ಎಲ್ಲರಿಗೂ ನಮಸ್ಕಾರ. ಸೊ ನಿನ್ನೆ ಅಂದ್ರೆ ನಡೆದಂಥ ಘಟನೆ ತಮಗೆಲ್ಲ ಗೊತ್ತೈತೆ. ಯಾಕಂದ್ರೆ ಸೊ ಏನು ಮೊನ್ನೆ ನಾಗಪ್ಪ ಎನ್ ಎಸ್ ಎಫ್ದಾಗ ಇದ್ದು ಎಲ್ಲ ಕೆಲಸ ಮಾಡಿ ಸ್ವಲ್ಪ ಆರಾಮಿಲ್ಲ ಅಂತೇಳಿ ಇವರೆಲ್ಲ ಅಂದು ಸ್ವಲ್ಪ ಲೇಟಾಗಿ ದವಾಖಾನಿಗೆ ಹೋಗಿದ್ದಕ್ಕೆ ಇಂಥ ಅನಾಹುತ ಆಯ್ತು ಅಂತೇಳಿ ನಾವು ಭಾವಿಸ್ತೀವಿ. ಅಂದ್ರೆ ಸುಮಾರು ಹದಿನೈದು ವರ್ಷದಿಂದ ನಮ್ಮ ಕಚೇರಿ ಸಿಬ್ಬಂದಿ ಅಂದರೆ ಇಲ್ಲೇ ಅಂದ್ರೆ ವರ್ಕ್ ಮಾಡ್ಕೊಂಡು ಇದೇ ಸುಭಾಷ್ ಪಾಟೀಲ್ ಹೇಳ್ದಂಗೆ ಸೊ ಎಲ್ಲರಿಗೂ ಅಂದ್ರೆ ಎಲ್ಲ ಟೈಮ್ದಾಗೂ ನಮಗೆ ಸಿಗಾಕ ಆಗ್ತಿರಕ್ಕಿಲ್ಲ. ಅವರ ನಾಗಪ್ಪ ಇರ್ಬೋದು ಮತ್ತು ನಮ್ಮ ಎನ್ ಎಸ್ ಎಫ್ ಸಿಬ್ಬಂದಿ ಎಲ್ಲ ಕೂಡಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು. ಅದಕ್ಕೆ ಅವರು ನಾನು ಯಾಕಂದ್ರೆ ಅವತ್ತು ಬೆಳಗಾವಿ ಬೆಂಗಳೂರಿಂದ ಬಂದು ಈ ಕಡೆ ಬರುತ್ನಾಗ ಲಕ್ಕಪ್ಪಗೆ ಫೋನ್ ಮಾಡಿ ಲಕ್ಕಪ್ಪಗೆ ಫೋನ್ ಮಾಡಿ ನಾಗಪ್ಪ ಫೋನ್ ಹಚ್ಚೋಕೆ ಎಲ್ಲದ ಅಂದ್ಕೂಲೆ ಇಲ್ಲ ದವಾಖಾನೆಗೆ ಹೋಗಿದ್ದಾರೆ ಅಂತ. ಯಾಕಂತ ನೀ ಏನೋ ಮೈಲ್ಡ್ ಅಟ್ಯಾಕ್ ಆಗೈತೆ ಅಂತ ನೀವು ಅಂದ. ಮತ್ತೊಂದು ಹದಿನೈದು ನಿಮಿಷ ಅಲ್ಲೇ ಅಂಟಿನ ಡಾಕ್ಟರ್ಸ್ ಇರ್ತಾರೆ ಅವರು. ಆಮ್ಯಾಗ ಅವ್ರು ಏನಿಲ್ಲ ಸೀರಿಯಸ್ ಆಗೈತೆ ಅಟ್ಯಾಕ್ ಅದು ಅವ್ರಿಗೆ. ಯಾಕಂದ್ರೆ ಮಧ್ಯಾಹ್ನ ಆಗಿತ್ತು ಮೂರು ಗಂಟೆಗೆ ಬರ್ಬೇಕಾಯ್ತು, ಏಳು ಗಂಟೆಗೆ ಬಂದರು, ಭಾಳ ಡ್ಯಾಮೇಜ್ ಆಗೈತಿ, ಕ್ರಿಟಿಕಲ್ ಐತೆ ಅಂತ ಏಳು ಅಂದರೆ ಎಂಟು ಎಂಟುವರೆಗೆ ಹೇಳಿ ಅವ್ರಿಗೆ. ಹೇಳಿದ್ಮೇಲೆ ಯಾಕಂದ್ರೆ ಯೂಶಲಿ ಯಾರಿಗೆ ಹಾರ್ಟ್ ಅಟ್ಯಾಕ್ ಆಗ್ತೈತಿ ಉಳಿದಂದ್ರೆ ಭಾಳ ಕಡಿಮೆ, ಉಳ್ದವ್ರು ಪುಣ್ಯವಂತರ ಅಂತೇಳಿ ಭಾಳ ಕಡೆ ಆಗ್ತೈತಿ. ಆದರೂ ರಾತ್ರಿ ಹನ್ನೊಂದು ಹನ್ನೊಂದುವರೆ ತನಕ ಮತ್ತೆ ಅವ್ರ ಡಾಕ್ಟ್ರ್ ಸೈದಾಪುರ ಎಲ್ಲ ಹೋಗಿ ಫೋನ್ ಮಾಡಿದಾಗ ಡಾಕ್ಟ್ರ್ ಇಲ್ರಿ ಇಂಪ್ರೂವ್ ಆಗೈತಿ, ಬಿ ಪಿ ಮತ್ತು ಅನುಕೂಲ ಐತಿ, ಭಾಳ ಇಂಪ್ರೂವ್ಮೆಂಟ್ ಆಗೈತೆ ಅಂತೇಳಿ ಅಂದ್ರೆ ನಾನೇ ಹಂಗಾರೆ ಮತ್ತೆ ಈಗ ದೇವ್ರ ದಯದಿಂದ ಸರಿ ಆಗ್ಬೋದಂತ ಅನ್ಕೊನೆ. ಆಮ್ಯಾಗ ಇವರು ಸೈದಾಪುರ ವಿಕ್ರಮ್ ಅಂಗಡಿಯವರೆಲ್ಲ ಕೂಡಿ ಬೆಳಿಗ್ಗೆ ಅರೇಂತ ದವಾಖಾನೆ ಕಳ್ಸೋಣ ಅಂತೇಳಿ ಹಿಂಗೆಲ್ಲ ಪ್ಲ್ಯಾನ್ ಮಾಡ್ರಿ ಅವ್ರು. ಆಮ್ಯಾಗ ಅಲ್ಲಿ ಡಾಕ್ಟ್ರೇರು ಅವ್ರು ನೀವು ಈಗ ರಾತ್ರಿನ ಬೆಡ್ದಿಂದ ಕೆಳಗೆ ಇಳಿಸ್ರಂದ್ರೆ ಉಳಿದಿಲ್ಲ ಅವರ, ಉಳಿಸ್ ಇಳಿಸ್ಬೇಡ್ರಿ, ಪೂರ್ತಿ ಅವರೆಲ್ಲ ಕಂಡೀಷನ್ ಸರಿ ಆದ ನಂತರನ ನೀವು ಬೆಳಿಗ್ಗೆ ಅವನ್ನೆಲ್ಲ ಅಲ್ಲಿ ಕಳ್ಸೋದು ಮಾಡೋಂಥದ್ದು. ಏಳುವರೆ ಎಂಟು ಗಂಟೆಗೆ ಅಲ್ಲೂ ದವಾಖಾನೆ ಬಂದರು. ಮತ್ತು ಹೋಗುತ್ನಾಗ ದವಾಖಾನೆಯಿಂದ ಸೈದಪ್ಪ ಅವರು ವಿಕ್ರಮ್ ಜೋಡಿ ಅಗದಿ ಆರಾಮಾಗೇ ಮಾತಾಡ್ಕೊಂಡು ಹೋಗಿದ್ದಾನೆ, ಇವರು ಹಂಗಾರೆ ಆರಾಮಾಯ್ತು ಬಿಡು ಅಂತೇಳಿ. ಏನಿಲ್ಲ ಒಂದು ಬಹುಶಃ ನನಗೆ ಅನ್ಸೈತಿ ಗಾಡ್ಯಾಗ ಹೋಗುತ್ನಾಗ ಮತ್ತೇನೋ ಅವ್ನು ಟೆನ್ಷನ್ ಮಾಡ್ಕೊಂಡಿರ್ಬೇಕು. ಹಿಂಗಾಗಿ ಮಾಲ್ದಿನಿ ಪ್ರವಾಸದಿಂದ ವಾಪಸ್ ಬಂದ ನಂತರ ಹನ್ನೊಂದು ಗಂಟೆಗೆ ಅಂದ್ರೆ ಇದಾಯ್ತು ಅಂತೇಳಿ ನೀವೆಲ್ಲ ಇದ್ರಿ, ನಾವೆಲ್ಲ ಡಿಕ್ಲೇರ್ ಮಾಡಿದೆವು. ಅದಕ್ಕೆ ಈಗೆಲ್ಲ ನಮ್ಮ ಸಿಬ್ಬಂದಿ ಅಂದ್ರೆ ನಾವು ಯಾವತ್ತೂ ಅವ್ರನ್ನ ಇವ್ರ ಕೆಲಸದವರು ಸಿಬ್ಬಂದಿ ಅಂತಲ್ಲ, ಒಂಥರ ಮನೆ ಮಕ್ಕಳ ಥರ ಎಲ್ಲರನ್ನೂ ಮಾಡ್ಕೊಂಡು ಹೋಗಿದ್ದು. ಅಂದ್ರೆ ಸುಮಾರು ಹತ್ತೊಂಬತ್ತು ನೂರ ಎಂಬತ್ತೈದನೇ ಇಸ್ವಿಂದ ಇಲ್ಲಿ ತಗ ಮೊನ್ನೆ ತಕ ಅಂದ್ರೆ ಈಗ ಇಪ್ಪತ್ತ್ಮೂರು ತಕ ಸುಮಾರು ಹೆಚ್ಚು ಕಮ್ಮಿ ಒಂದು ಮೂವತ್ತೆಂಟು ಮೂವತ್ತೊಂಬತ್ತು ಈ ಸಾಮ್ರಾಜ್ಯ ಎಲ್ಲ ಏನು ಬೆಳೆದು ಬಂತು ನಮ್ಮದು. ಇದ್ರಾಗ ಭಾಳ ಮಂದಿ ಪಾತ್ರ. ಅಂದ್ರೆ ಎಷ್ಟೋ ಜನ ಇವತ್ತು ನಮ್ಮನ್ನು ಬಿಟ್ಟು ಹೋಗಿದಾರೋ, ಇವತ್ತು ಈ ಥರ ಸಣ್ಣವ್ರದಾರು ದೊಡ್ಡವ್ರದಾರು ಎಲ್ಲರೂ ಕೂಡಿ ಕಟ್ಟಿದಾಗ ಅಂದ್ರೆ ಇಷ್ಟು ದೊಡ್ಡದೆಲ್ಲ ಸಾಮ್ರಾಜ್ಯ ಬೆಳಿತೈತೆ. ಅಂದ್ರೆ ಒಬ್ಬರ ಒಬ್ಬರಿಂದ ಕಟ್ಟೋಕ್ಕಾಗೋದಿಲ್ಲ, ಎಲ್ಲರೂ ಕೂಡಿ ಸಿಬ್ಬಂದಿ ಇರ್ಬೋದು, ಲೀಡ್ರ್ ಇರ್ಬೋದು, ಕಾರ್ಯಕರ್ತರು ಎಲ್ಲರೂ ಕೂಡಿ ಕಟ್ಟಿದಾಗ ಇಷ್ಟು ದೊಡ್ಡ ಸಾಮ್ರಾಜ್ಯ ಇವತ್ತಿಗೆ ನಲ್ವತ್ತು ವರ್ಷ ಗಟ್ಟಿಯಾಗಿ ನಿಂತ. ಅಂದ್ರೆ ಆ ಸಾಮ್ರಾಜ್ಯ ಕಟ್ಟೋದ್ರೊಳಗೂ ನಾಗಪ್ಪನ ಒಂದು ಪಾತ್ರ ಇತ್ತು ಅಂದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಅವ್ರದ್ದು ಒಂದು ಪಾತ್ರ ಇದ್ದು, ಯಾಕಂದ್ರೆ ಅಷ್ಟೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಅಂದ್ರೆ ಹೇಳಿಲ್ಲ ನಾನು ಹತ್ತೊಂಬತ್ತು ನೂರ ಎಂಬತ್ತ್ಮೂರಿಂದ ಭಾಳ ಜನ ಹಿರಿಯರು ಎಲ್ಲ ಕುಂತು ನಮ್ಮ ಜೊತೆ ನಿಂತು ಅಗದಿ ಭುಜಕ್ಕೆ ಭುಜಕ್ಕೆ ನಿಂತು ಕೆಲಸ ಮಾಡ್ರಿ, ಕಟ್ರಿ ಮಾಡಿ ಬೆಳೆಸ್ರಿ. ಯಾಕಂದ್ರೆ ಎಲ್ಲರಿಗೂ.
ಸಾವಂತಿ ಫಿಕ್ಸ್ ಬರೋದನ್ನ ಅದು ಯಾರಿಗೂ ತಪ್ಸಕ್ಕಾಗಲ್ಲ. ಆದ್ರೆ ಸಾಯು ವಯಸ್ಸು ಇರಾಕಿಲ್ಲ, ಅಂದ್ರೆ ಸಣ್ಣ ವಯಸ್ಸ ಏನೋ ವಯಸ್ಸಾಗಿ ಅರವತ್ತೈದು ಎಪ್ಪತ್ತು ಎಂಬತ್ತು ವಯಸ್ಸಾದಾಗ ತೀರ್ಕೊಂಡಾಗ ಯಾರಿಗೂ ಏನು ಅನ್ಸಲ್ಲ. ಯಾಕಂದ್ರೆ ಸಾವು ಎಲ್ಲರಿಗೂ ಬಂದೇ ಬರ್ತಿದೆ, ದೇವ್ರು ಬರ್ದಂಥ ಹಣೆಬರ ಯಾರಿಗೂ ತಪ್ಸಕ್ಕಲ್ಲ. ಈ ವಯಸ್ಸಿನಲ್ಲಿ ಬರಬಾರ್ದಾಗಿತ್ತು ಪಾಪ. ಯಾಕಂದ್ರೆ ಇನ್ನೂ ಮನ್ಯಾಗ ಮ ಅಂದ್ರೆ ಎರಡು ಸಣ್ಣ ಮಕ್ಳದಾವ, ಅದಕ್ಕೆ ಎಲ್ಲ ಮಾಡ್ಕೊಂಡು ಅದಕ್ಕೆ ಈಗ ಹೇಳ್ದಂಗೆ ಸುಭಾಷ್ ಪಾಟೀಲು ಅಂದ್ರೆ ನಾಗಪ್ಪ ಎಲ್ಲರನ್ನೂ ನಮ್ಮ ಅರಭಾವಿ ಕ್ಷೇತ್ರ, Gokaka ಕ್ಷೇತ್ರ ಮತ್ತು ಬೇರೆ ಬೇರೆ ಇದ್ದರೂ ಅವ್ರಿಗೆಲ್ಲರಿಗೂ ಸಂಭಾಳಿಸ್ಕೊಂಡು ಅಂದ್ರೆ ಎಲ್ಲರಿಗೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೆ ನಾನೆಲ್ಲ ಈಗ ಮುಂದುವರೆದಂಥ ನಮ್ಮ ಎನ್ ಎಸ್ ಎಫ್ ಸಿಬ್ಬಂದಿ ಅದಕ್ಕೆ ತಾವೆಲ್ಲರೂ ಅಂದ್ರೆ ನೀನೆಲ್ಲರೂ ಈಗ ಅಂದರೆ ಯೂಶ್ವಲಿ ಎಲ್ಲ ನಮ್ಮ ಎನ್ ಎಸ್ ಎಫ್ ಸಿಬ್ಬಂದಿ ಎಲ್ಲರೂ ಭಾಳ ದುಃಖದಾಗಿದ್ದರು, ನಾವು ದುಃಖದಾಗಿದ್ದು. ಆದರೆ ದುಃಖನ ತೋರ್ಸ್ಕೊಳಕ್ಕೆ ಆಗೋದಿಲ್ಲ, ಅಂದರೆ ತೋರ್ಸ್ಕೊಳ್ಳೋದು ಬೇಡ ಅಂತ ಮನಸ್ಸಿನಾಗ ಇಟ್ಕೊಂಡಿದ್ದು ಅದು. ಅದಕ್ಕೆ ಎಲ್ಲರೂ ಯಾಕಂದ್ರೆ ಭಗವಂತನ ಇಚ್ಛೆ ಅವ್ರ ಅಂದರೆ ಏನು ದೇವರಂದೇನು ಆದೇಶ ಮಾಡ್ತಾನೆ ಅದ್ರ ಮುಂದೆ ನಮ್ಮ ಮನುಷ್ಯರು ಯಾರೂ ನಡೆದಿಲ್ಲ. ಸೊ ನಮ್ಮ ಜೊತೆ ಇರಬೇಕು, ಇನ್ನೂ ಕೆಲಸ ಮಾಡ್ಬೇಕು ಭಾಳ ಇತ್ತು ಆಸೆ ಎಲ್ಲರದು. ಆದರೆ ಭಗವಂತನ ಇಚ್ಛೆ ಪ್ರಕಾರ ನಾಗಪ್ಪನೆಲ್ಲ ಬಿಟ್ಟು ಹೋದ. ಭಗವಂತ ಅವನ ಆತ್ಮಕ್ಕೆ ಶಾಂತಿ ಕೊಡಲಿ, ಅವ್ರ ಕುಟುಂಬಕ್ಕೆ ಅಂದರೆ ಇದೆಲ್ಲ ಏನೊಂದು ದುಃಖ ಐತೆ ಅದನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ದೇವ್ರ ಕಡೆ ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ನಮ್ಮ ಎನ್ ಎಸ್ ಎಫ್ ಸಿಬ್ಬಂದಿ ತಾವೆಲ್ಲ ಆಗಿರಲ್ಲ, ನೀವೆಲ್ಲರೂ ಕೂಡಿ ಅಂದ್ರೆ ಈಗ ಹೆಂಗೆ ನಾಗಪ್ಪ ಕೆಲಸ ಮಾಡಲ್ಲ ಅದೇ ಥರ ಕೆಲಸ ಮಾಡ್ಕೊಂಡು ಇಡೀ ಕ್ಷೇತ್ರ ಜನ ಯಾರಿಗೂ ಅಸಮಾಧಾನ ಏನಾಗ್ದಂಗೆ ಮತ್ತು ನೀವು ಹಂಗೆ ಮುಂದುವರ್ಸ್ಕೊಂತ ಹೋದ್ರೆ ನೀವು ಅದೇ ನಾಗಪ್ಪಗೆ ಆತ್ಮಕ್ಕೆ ಶಾಂತಿ ಕೊಟ್ಟಂಗೆ ಆಗ್ತೈತಿ. ಆ ದೃಷ್ಟಿಯಲ್ಲಿ ನೀವೆಲ್ಲ ಕೆಲಸ ಮಾಡೋಕು ಭಗವಂತ ಅಂದ್ರೆ ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಹೇಳುತ್ತಾ ದೇವ್ರು ಅವ್ರಿಗೆಲ್ಲ ಎಲ್ಲಿದ್ದರೂ ಪರಮಾತ್ಮ ಅವ್ರಿಗೆ ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಿ ಹಾರೈಸಿ ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಕೊಡೋಕ್ಕೆ ದೇವ್ರ ಕಡೆ ಪ್ರಾರ್ಥನೆ ಮಾಡ್ತಾರೆ. ಈಗ ಮಾಡಿ ನಮ್ಮ
ಸನ್ಮಾನ್ಯ ಶ್ರೀ ಬಾಲಚಂದ್ರನ ಜಾರಕಿಹೊಳಿ ಅವರ ಆಪ್ತ ಸಹಾಯಕರಾಗಿದ್ದುಕೊಂಡು ನಿನ್ನೆ ನಮ್ಮನ್ನು ಅಗಲಿರ್ತಕ್ಕಂಥ ನಾಗಪ್ಪನ ಶೇಖರಗೌಡರವರ ಶ್ರದ್ಧಾಂಜಲಿ ಸಭೆಯ ವೇದಿಕೆ ಮೇಲೆ ಆಸೀನರಾಗಿ ಆಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಾಲಚಂದ್ರನ ಜಾರಕಿಹೊಳಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಈ ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಲಖನಣ್ಣ ಜಾರಕಿಹೊಳಿ ಅವರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಯುವ ನಾಯಕರಾಗಿರ್ತಕ್ಕಂಥ ಸರ್ವೋತ್ತಮಣ್ಣ ಜಾರಕಿಹೊಳಿ ಅವರನ್ನ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಯುವ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಹುಲ್ ಅಣ್ಣ ಜಾರಕಿಹೊಳಿ ಅವರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಸೈದಪ್ಪ ದಳವಾಯಿ ಅವರಿಗೂ ಹಾಗೂ ವಿಕ್ರಮಣ್ಣ ಅಂಗಡಿ ಅವರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಎಲ್ಲ ಎನ್ ಎಸ್ ಎಸ್ನ ಸಿಬ್ಬಂದಿ ವರ್ಗಕ್ಕೂ ಹಾಗೂ ನಮ್ಮ ಅರಭಾವಿ ಮತಕ್ಷೇತ್ರ ಇರ್ಬೋದು ಮತ್ತು ಗೋಕಾಕ್ ಮತಕ್ಷೇತ್ರದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಮತ್ತು ಯುವಕರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ.